Audio Jungle.
ನೀವು ನೋಡ್ತಿದ್ರ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಹಲವಾರು ವರ್ಷಗಳಿಂದ ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕ ಜನ ಮನೆ ನಿರ್ಮಿಸಿಕೊಂಡು ಹಕ್ಕುಪತ್ರಕ್ಕಾಗಿ ಅರ್ಜಿ ಸಲ್ಲಿಸಿದ್ದರು. ಅಂತವರಿಗೆ ಇಂದು ಹಕ್ಕುಪತ್ರ ವಿತರಣೆ ಮಾಡಲಾಗುತ್ತಿದೆ ಎಂದು ಶಾಸಕ ಸಿಮೆಂಟ್ ಮಂಜುನಾಥ್ ಹೇಳಿದರು.
ಶನಿವಾರ ಪಟ್ಟಣದ ಮಿನಿ ವಿಧಾನಸೌಧದ ಸಭಾಂಗಣದಲ್ಲಿ ಹಕ್ಕುಪತ್ರ ವಿತರಣೆ ಮಾಡಿ ಮಾತನಾಡಿದ ಅವರು, ನಾನು ಕ್ಷೇತ್ರದ ಶಾಸಕನಾದ ನಂತರ ಸುಮಾರು 500ಕ್ಕೂ ಹೆಚ್ಚು ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದ್ದೇನೆ. ನಮ್ಮ ಉದ್ದೇಶ ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ಜಾಗದಲ್ಲಿ ಮನೆಗಳನ್ನು ನಿರ್ಮಿಸಿಕೊಂಡು ದಾಖಲೆಗಳಿಲ್ಲದೆ ಬ್ಯಾಂಕಿನಲ್ಲಿ ಸಾಲವನ್ನು ಕೂಡ ಪಡೆಯಲು ಸಾಧ್ಯವಾಗದ ಪರಿಸ್ಥಿತಿಯಲ್ಲಿ ಇರುವುದನ್ನು ಗಮನಿಸಿ ತಹಶೀಲ್ದಾರ್ ಅವರ ಸಹಕಾರದಿಂದ ಇಂದು ಸುಮಾರು 100ಕ್ಕೂ ಹೆಚ್ಚು ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಬಾಕಿ ಇರುವ ಅರ್ಜಿ ಸಲ್ಲಿಸಿರುವ ಎಲ್ಲರಿಗೂ ಹಕ್ಕುಪತ್ರಗಳನ್ನು ನೀಡಲಾಗುವುದು ಎಂದರು.
ಸರ್ಕಾರಿ ಜಾಗದಲ್ಲಿ ಮನೆಯನ್ನು ಕಟ್ಕೊಂಡು ಹಲವಾರು ವರ್ಷದಿಂದ ಹಕ್ಕುಪತ್ರ ಇಲ್ದಲೆ ಪಾಪ ಗ್ರಾಮೀಣ ಭಾಗದ ಹಲವಾರು ಬಡವರುಗಳು, ಕೂಲಿ ಕಾರ್ಮಿಕರು ನಿಜವಾಗ್ಲೂ ಕೂಡ ಹಲವಾರು ವರ್ಷದಿಂದ ಒಂದು ಹಕ್ಕುಪತ್ರ ಬೇಕು ಅಂತೇಳಿ ಬೇಡಿಕೆ ಇತ್ತು. ನಾನು ಶಾಸಕನಾದ ಮೇಲೆ ಒಂದು ಹೆಚ್ಚು ಕಮ್ಮಿ ಒಂದು 400ರಿಂದ 500 ಹಕ್ಕುಪತ್ರನ ನಾವು ಕೊಟ್ಟಿದ್ದೀವಿ. ಇವತ್ತು ಕೂಡ ಹೆಚ್ಚು ಕಮ್ಮಿ ಒಂದು 100 ಹಕ್ಕುಪತ್ರಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಯಾಕೆಂದರೆ ಇವತ್ತು ಮನೆ ಮೇಲೆ ಲೋನ್ ತಗೋಬೇಕು, ಇನ್ನೊಂದು ಮಾಡಬೇಕು, ಏನೇ ಮಾಡಬೇಕು ಅಂದರೆ ಈಗೆಲ್ಲ ಹಕ್ಕುಪತ್ರ ಕೇಳ್ತಾರೆ. ಹಕ್ಕುಪತ್ರ ಇಲ್ಲ ಅಂದರೆ ಮನೇಲಿ ವಾಸ ಆಗ್ತಾರೆ, ಮನೆಗೆ ಯಾವುದು ಕೂಡ ದಾಖಲಾತಿಗಳಿರಲ್ಲ. ನಾವು ಅನುಕೂಲ ಮಾಡಬೇಕು ನಿಮ್ಮೆಲ್ಲರೂ ಕೂಡ ಅಂತಕ್ಕಂಥ ದೃಷ್ಟಿಯಿಂದ ತಹಸೀಲ್ದಾರ್ ಅವರಿಗೆ ಪಾಪ ಒತ್ತಾಯವನ್ನು ಮಾಡಿ ತಹಸೀಲ್ದಾರ್ ಕೂಡ ಅವ್ರ ಸ್ಟಾಫ್ನ ಇಟ್ಕೊಂಡು ಹಲವಾರು ಹಕ್ಕುಪತ್ರ ಕೊಡಲಿಕ್ಕೆ ಸಹಕಾರ ಮಾಡಿದ್ದಾರೆ. ನಮ್ಮೆಲ್ಲರ ಉದ್ದೇಶ ಒಂದೇ, ಈ ಗ್ರಾಮೀಣ ಭಾಗದ ಜನತೆ ಏನು ಮನೆಯನ್ನು ಸರ್ಕಾರಿ ಜಾಗದಲ್ಲಿ ಕಟ್ಕೊಂಡಿದ್ದಾರೆ, ಅದಕ್ಕೆ ಒಂದು ಅಧಿಕೃತವಾಗಿ ಒಂದು ದಾಖಲೆಯನ್ನು ಮಾಡಿ ಈಗ ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಲ್ಯಾಮಿನೇಷನ್ ಮಾಡಿ ಇಟ್ಕೊಳ್ಳಿ. ನಿಮಗೆ ನೆಕ್ಸ್ಟು ಮೇಡಮ್ ಇದು ಕೊಟ್ಟರೆ ಈ ಖಾತಾ ಆಗುತ್ತಲ್ಲ ಮೇಡಮ್ ಅವ್ರಿಗೆ? ಹಾಂ, ಇದನ್ನು ಕೊಟ್ಟರೆ ನಿಮ್ಗೆ ಈ ಖಾತಾ ಆಗುತ್ತೆ, ಬ್ಯಾಂಕಲ್ಲಿ ಲೋನ್ ಆಗುತ್ತೆ, ಮನೆ ಕಟ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಸದುಪಯೋಗ ಪಡ್ಕೊಳ್ಳಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೂ ಹಲವಾರು ಜನ ಬರಬೇಕಾಗಿತ್ತು, ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಕೊಡ್ತೀವಿ. ಸದುಪಯೋಗ ಪಡ್ಕೊಂಡು ನಿಮಗೆ ಮನೆಗೆ ಬೇಕಾದಂಥ ಅನುಕೂಲಗಳು ಮತ್ತು ಬ್ಯಾಂಕಲ್ಲಿ ಲೋನ್ ಕೂಡ ತಾವೆಲ್ಲರೂ ಕೂಡ ಮಾಡ್ಕೋಬೋದು. ಬಟ್ ಈಗ ಕೊಟ್ಟಿರ್ತಕ್ಕಂಥ ದಾಖಲಾತಿಗಳನ್ನ ಲ್ಯಾಮಿನೇಷನ್ ಮಾಡಿ ಮನೇಲಿ ಜೋಪಾನಾಗಿ ಇಡಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ತಮ್ಮೆಲ್ಲರೂ ಕೂಡ ಒಳ್ಳೆಯದು.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮೇಘನಾ, ಬಿಜೆಪಿ ತಾಲೂಕು ಅಧ್ಯಕ್ಷ ಅಶ್ವಥ್ ಉಳಲಳ್ಳಿ ಇನ್ನಿತರರು ಇದ್ದರು. MB Umesh, TV 46 Malenadu news, Sakleshpur.